ಜಿ ಪರಮೇಶ್ವರ್ ಅವರ ಹೆಸರನ್ನು ಆ ಬಿ ಟಿ ವಿ ವಾಹಿನಿಯವರು ಪರೋಕ್ಷವಾಗಿ ಅವರೇ ಇದಕ್ಕೆಲ್ಲ ಕಾರಣ ಅನ್ನೋ ರೀತಿಯಲ್ಲಿ ಅವರು ತೇಜೋವಧೆ ಮಾಡತಕ್ಕ ಮಾಡೋದಕ್ಕೆ ಹೊರಟಿದ್ದಾರೆ ನಾವು ಈಗಾಗಲೇ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಪರ ಇಡಿ ದಾಳಿಯ ವಿರುದ್ಧ ಹೋರಾಟದಲ್ಲಿ ಇದ್ದೀವಿ ಕಣದಲ್ಲಿದ್ದೀವಿ ಈ ಇಡಿ ದಾಳಿ ಪರಮೇಶ್ವರ್ ಅವರನ್ನ ತೇಜೋವಧೆ ಮಾಡಬೇಕು ಮುಂದಿನ ದಲಿತ ಮುಖ್ಯಮಂತ್ರಿ ಆಗಬಾರ್ದು ಅಂತ ಹೇಳಿ ಚಿತಾವಣೆ ನಡೀತಾ ಇದೆ ಅಂಥ ಸಂದರ್ಭದಲ್ಲಿ ಬಿ ಟಿ ವಿ ಅವರು ಕೂಡ ಪರಮೇಶ್ವರ್ ಅವರ ಹೆಸರು ಬಳಸಿದ್ದಾರೆ ಇಲ್ಲಿರ್ತಕ್ಕಂಥದ್ದು ಒಬ್ಬ ಹೆಡ್ ಕಾನ್ಸ್ಟೇಬಲ್ಗೂ ಮತ್ತು ಆತನ ವಿರುದ್ಧ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ವಿಚಾರ ಇದು ಆದರೆ ಪರಮೇಶ್ವರ್ ಅವರು ಏನು ಮಾಡ್ತಾ ಇದ್ದಾರೆ ಏನು ಕಟ್ಟೆ ಕಡ್ದಾಗ ಆಗ್ತಾ ಇದ್ದಾರೆ ಅವ್ರ ಮೇಲೆ ಯಾಕೆ ಕ್ರಮ ಜರುಸಿಲ್ಲ ಅಂತೇಳಿ ಅವ್ರಿಗೆ ತೇಜೋವದೆ ಮಾಡ್ತಕ್ಕಂಥ ಈ ಬಿ ಟಿ ವಿ ವಾಹಿನಿ ಏನಿದೆ ಅದೊಂದು ಯೂಟ್ಯೂಬ್ ಚಾನಲ್ ದೊಡ್ಡ ಟಿ ವಿ ಚಾನಲ್ ಏನಲ್ಲ ಇತ್ತು ಒಂದು ಕಾಲಕ್ಕೆ ಆದರೆ ಇಂಥ ತರಲೇ ಕೆಲಸಗಳಿಂದಲೇ ಬಿ ಟಿ ವಿ ಇವತ್ತು ಈ ಪರಿಸ್ಥಿತಿಗೆ ಬಂದಿದೆ ಅಂತ ನಾನು ಹೇಳ್ತಾ ಇದ್ದೀನಿ ಇವತ್ತು ಅವರು ಈ ಕೂಡಲೇ ಬಿ ಟಿ ವಿಯ ಒಬ್ಬ ಮಹಿಳೆ ಯಾವ ಆಧಾರವನ್ನು ಇಲ್ಲಿದೆ ಯಾವುದೋ ಒಂದು ಫಂಕ್ಷನ್ ಇರ್ತಕ್ಕಂಥ ನಾಗರಾಜ್ ಅವರ ಫೋಟೋ ಹಾಕಿ ಈತ ಗಾಂಜಾ ಫೆಡ್ಲರ್ ಆಗಿದ್ದಾನೆ ಗಾಂಜಾ ಫೆಡ್ಲರ್ಗೆ ಸಪೋರ್ಟ್ ಆಗಿದ್ದಾನೆ ಮತ್ತು ದಂಧೆಯಲ್ಲಿ ಬೇರೆ ಬೇರೆ ದಂಧೆಗಳಲ್ಲಿ ಕೂಡ ಈತ ಇದ್ದಾನೆ ಅಂತೇಳಿ ಅನಾವಶ್ಯಕವಾಗಿರ್ತಕ್ಕಂಥ ನಿಷ್ಕಾರಣವಾಗಿರ್ತಕ್ಕಂಥ ಆರೋಪ ಮಾಡಿರ್ತಕ್ಕಂಥದ್ದು ನಾವು ಸಲ್ಲಿಸಕ್ಕಾಗಲ್ಲ ಮಾಧ್ಯಮದವರು ಯಾರೇ ಇರಲಿ ಅಧಿಕಾರಿಗಳು ಯಾರೇ ಇರಲಿ ಸರ್ಕಾರದಲ್ಲಿ ಯಾರೇ ಇರಲಿ ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡಿ ಒಬ್ಬ ವ್ಯಕ್ತಿಗೆ ಒಬ್ಬ ದಲಿತ ಹೆಡ್ ಕಾನ್ಸ್ಟೇಬಲ್ಗೆ ಅಪಮಾನ ಮಾಡಿರುವಂಥದ್ದನ್ನು ನಾವು ತೀವ್ರ ಖಂಡಿಸ್ತಾ ಇದ್ದೀವಿ ಈ ಕೂಡಲೇ ಆ ಬಿ ಟಿ ವಿ ಮೇಲೆ ಮಾನ್ನಷ್ಟ ಮೊಕದ್ದಮೆ ಮಾಡಬೇಕಾಗಿರುವಂಥದ್ದು ಇಲ್ಲಿನ ಡಿ ವೈ ಎಸ್ ಪಿ ಅವರು ಯಾಕಂತೇಳೆ ಅವ್ರಿಗೆ ಜವಾಬ್ದಾರಿ ವಹಿಸೋಕೆ ನಾನು ಈಗ ಬಂದಿದ್ದೀನಿ ಡಿ ವೈ ಎಸ್ ಪಿ ಕಾಯ್ತಾ ಇದ್ದಾರೆ ನಾನು ಹೋಗ್ತಾ ಇದ್ದೀನಿ ಆ ಬಿ ಟಿ ವಿ ಅವರು ಆರೋಪ ಮಾಡಿರೋದು ನಾಗರಾಜ್ ಮೇಲೆ ಅಲ್ಲ ನಾಗರಾಜು ಇರ್ತಕ್ಕಂಥ ಇಲಾಖೆಗೆ ಇಲಾಖೆಗೆ ಓದೆ ಮಾಡ್ತಕ್ಕಂಥ ಕೆಲಸ ಮತ್ತು ಪರಮೇಶ್ ಅವ್ರಿಗೆ ತೇಜವೋ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಕ್ಕೆ ನಾವು ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿದ್ದೀವಿ ಇದನ್ನು ಇಲ್ಲಿಗೆ ಕೈ ಬಿಡಬೇಕು ಬಿ ಟಿ ವಿ ಬಂದು ಕ್ಷಮೆ ಕೇಳಬೇಕು ಇಲ್ಲಾಂದರೆ ಅವ್ರ ಮೇಲೆ ಮಾನ್ ನಷ್ಟ ಮೊಕದ್ದಮೆ ಆಗಿ ಆ ನಾಗರಾಜ್ಗಾಗಿರ್ತಕ್ಕಂಥ ಅಪಮಾನಕ್ಕೆ ಇಲಾಖೆನೇ ದೊಡ್ಡ ಜವಾಬ್ದಾರಿ ವಹಿಸಬೇಕು ಹೇಳಿ ಈಗ ನಾವು ಡಿ ಎಸ್ ಪಿ ಹತ್ರ ಹೋಗ್ತಾ ಇದ್ದಾರೆ ಅವರು ಕಾಯ್ತಾ ಇದ್ದಾರೆ ಇದೇನಾದರೂ ಮುಂದುವರೆದ್ರೆ ಯಾವುದು ನಾವು ಬಿ ಟಿ ವಿಯೇ ಮುತ್ತ ಮುತ್ತಿಗೆ ಆಗ್ತಕ್ಕಂಥ ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗುತ್ತೆ ಈ ದಿನ ಹೊಸಕೋಟೆ ತಾಲೂಕಿನಲ್ಲಿ ನಾವು ನೋಡಿದಂಗೆ ಹಲವಾರು ಪೇಪರ್ಗಳಲ್ಲಿ ನ್ಯೂಸ್ಗಳಲ್ಲಿ ವರದಿ ಆಗ್ತದಂತಂತೆ ಕ್ರೈಮ್ ಬ್ರಾಂಚಲ್ಲಿದ್ದಂತಹ ನಮ್ಮ ನಾಗರಾಜು ದಲಿತ ಒಂದು ಸಮುದಾಯಕ್ಕೆ ಸೇರಿದಂತಹ ನಾಗರಾಜ್ರವರು ಹಲವಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಹೊಸಕೋಟೆಯಲ್ಲಿ ಒಳ್ಳೆ ಕೆಲಸ ಮಾಡಿಕೊಂಡು ಇಲಾಖೆಗೆ ಹೆಸರು ತಂದಿರ್ತಾರೆ ಆ ನಿಟ್ಟಿನಲ್ಲಿ ಹಲವಾರು ಗಾಂಜಾ ಕೇಸ್ಗಳು ಈಗಾಗಲೇ ಸರ್ಕಾರದ ತಲೆ ತಲೆಕೆಡಿಸಿರುವಂಥ ಗಾಂಜಾ ಕೇಸ್ ಹಿಡಿದು ಅವರಿಗೆ ಶಿಕ್ಷೆಗೊಳಪಡಿಸಿ ಹಲವಾರು ಸಮಸ್ಯೆಗಳನ್ನ ನಿವಾರಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡಿರ್ತಾರೆ ಆ ವಿಚಾರವಾಗಿ ಕಳ್ಳರಿಗೆ ಮತ್ತು ಅವ್ರ ಹಿಂದೆ ಇರೋವಂಥವ್ರಿಗೆ ದುಡ್ಡು ಮಾಡಿಕೊಳ್ಳೋಕೆ ಅವಕಾಶ ಕೊಡ್ತಾ ಇರಲಿಲ್ಲ ಇದನ್ನ ಬಂಡವಾಳ ಮಾಡಿಕೊಂಡು ಅವರ ವಿರುದ್ಧ ಯಾವಾಗೋ ಅವ್ರು ಹಿಡಿದಿರುವಂಥ ಫೋಟೋನ ಎಲ್ಲೋ ರಿಸೆಪ್ಷನ್ ಇರೋದಂಥ ಫೋಟೋನ ಹಿಡ್ಕೊಂಡು ಅವರ ವಿರುದ್ಧ ತೇಜವಾಡೆ ಮಾಡಿ ಅವರ ಮೇಲೆ ಗೂಬೆ ಕೂರಿಸೋವಂಥ ಕೆಲಸ ಮಾಡೋದಕ್ಕೋಸ್ಕರ ಈ ಮಾಧ್ಯಮ ಆದಂತಹ ಒಂದು ಬಿ ಟಿವಿ ಅವರಿಗೆ ಸುಳ್ಳು ಮಾಹಿತಿ ಕೊಟ್ಟು ಅವರ ವಿರುದ್ಧ ಒಂದು ವಿಡಿಯೋಗಳು ಮಾಡಿ ಸಾಮಾಜಿಕ ಜಲದ ಅರಿಬಿಟ್ಟಿದ್ದಾರೆ ನಮ್ಮ ಪೊಲೀಸ್ ಹೊಸಕೋಡೆ ತಾಲೂಕಿನಲ್ಲಿ ಗೋವಿಂದ್ ಸಾರು ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಗೋವಿಂದ್ ಸಾರು ಮತ್ತೆ ಈಗ ಮೊನ್ನೆ ತನ್ನೇ ಬಂದಿರುವಂತಹ ನಮ್ಮ ಅವರು ಒಳ್ಳೆ ದಕ್ಷ ಅಧಿಕಾರಿಗಳಾಗಿದ್ದಾರೆ ಈ ಇಲಾಖೆ ಒಳ್ಳೆ ರೀತಿಯಲ್ಲಿ ನಮ್ಮ ಶರತ್ ಬಚ್ಚೇಗೌಡ ನೇತೃತ್ವದಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಒಳ್ಳೆ ರೀತಿ ಆಡಳಿತ ಮಾಡಿಕೊಂಡು ಸುಭಿಕ್ ಸುಭಿಕ್ಷೆಯಿಂದ ನಮ್ಮ ತಾಲೂಕನ್ನು ಕಾಪಾಡಿಕೊಂಡು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಕೂಡ ಹೀಗಿರುವಾಗ ನಮ್ಮ ನಾಗರಾಜ್ ಅವರನ್ನ ದಲಿತನು ಅಂತ ಹೇಳಿ ಅದನ್ನು ವೈಯಕ್ತಿಕ ಅವರು ಬೇರೆ ಬೇರೆ ಒಂದು ಇದರಲ್ಲಿ ಅವರು ಬಿಸ್ನೆಸ್ ಅಲ್ಲಿ ಅವರು ಹೆಂಡತಿ ಮತ್ತು ತಮ್ಮನವರು ಒಳ್ಳೆ ಆದಾಯ ಮಾಡುವಂತ ಕೆಲಸಗಳಿದ್ದಾರೆ ಅವರು ಬೇರೆ ಏನೋ ಒಂದು ಕೊಂಡ್ಕೊಳ್ಳೋದು ಕಾರ್ಕೊಂಡುಗಳು ಏನೋ ಒಂದು ಅವ್ರಿಗೆ ಕೆಲವರಿಗೆ ಆಗ್ತಾ ಇಲ್ಲ ಆ ವಿಚಾರವಾಗಿ ಅವರ ವೈಯಕ್ತಿಕ ದ್ವೇಷದಿಂದ ಈ ಒಂದು ಮಾಹಿತಿ ಬಿ ಟಿವಿ ವಾಹಿನಿಗೆ ಸುಳ್ಳು ನಿರಾಧಾರ ಸುಳ್ಳು ಮಾಹಿತಿಯನ್ನು ಕೊಟ್ಟು ಎಲ್ಲೋ ಎಡಿಟ್ ಮಾಡಿ ಏನೇನೋ ಎಡಿಟ್ ಮಾಡಿ ಗಾಂಜಾಗಳನ್ನ ಎಲ್ಲೋ ಇರೋ ಗಾಂಜಾಗಳನ್ನು ತೋರಿಸಿ ಅವರ ವಿರುದ್ಧ ಒಂದು ವಿಡಿಯೋಗಳನ್ನ ಬಿಟ್ಟಿದ್ದಾರೆ ಇದೇ ಬಿ ಟಿ ಅವರು ವರದಿ ಮಾಡಲಿ ಯಾರ್ಯಾರು ಹಿಂದಿ ಹಿಂದಗಡೆ ಇದ್ದಾರೆ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟು ಶಿಕ್ಷೆ ಬಳ್ಸಿ ಯಾರನ್ನು ಮಾಡಿದೆ ಅವ್ರ ವಿರುದ್ಧ ಶಿಕ್ಷೆ ಕೊಡ್ಲಿ ಇದು ಬಿಟ್ಟು ನೇರವಾಗಿ ನ್ಯಾಯಾಂಗ ಅವರೇ ನ್ಯಾಯಾಂಗ ಬಿ ಟಿ ಒಂದು ಸ್ಕೋರ್ಟ್ ಇದ್ದಂಗೆ ಅಯ್ಯಮನಾರ ಪುಣ್ಯಾತಿಗೀತೆ ಅಯಮ್ಮನ ಹೇಳ್ತಾಳೆ ಎ ಕ್ವಶನ್ದಲ್ಲಿ ಮಾತಾಡ್ತಾಳೆ ಅವ್ರ ವಿರುದ್ಧ ಇವರು ಪೊಲೀಸ್ ಇಲಾಖೆ ಕಳಂಕ ಅಂತೆ ದಯವಿಟ್ಟು ಅಯ್ಯಮ್ಮನ್ಗೆ ಹೇಳ್ತೀನಿ ನೀನು ಕೋರ್ಟ್ ಆದ್ರೆ ನಾನು ಒಪ್ಕೊಂತೀನಿ ನೀನು ತನಿಖೆ ಮಾಡಿದೀರ ಯಾವುದೇ ರೀತಿ ಒಂದು ವಿಚಾರಣೆ ಎವಿಡೆನ್ಸ್ ತಗೊಂತೀರಾ ನೇರವಾಗಿ ಅವ್ರು ಶಿಕ್ಷೆ ಕೊಟ್ಬಿಡಿ ತಪ್ಪು ಮಾಡಿಬಿಟ್ಟಿರಿ ಅಂತ ಆಯಮ್ನ ಹೇಳಕ್ಕೆ ಅಧಿಕಾರ ಯಾರು ಕೊಟ್ಟರು ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಮನ್ಯ ಮಾಧ್ಯಮದ ಎಲ್ಲಾ ಮುಖಾಂತರ ಈ ತರ ಒಂದು ಮೀಡಿಯಾ ಈ ತರ ತಪ್ಪು ಪ್ರಚಾರ ಮಾಡೋದು ಒಳ್ಳೆ ಅಧಿಕಾರಿಗಳ ವಿರುದ್ಧ ಸ್ವಯಂಕೃತ ಅಪರಾಧ ಒಂದು ಇಲಾಖೆಗೆ ಕಳಂಕ ತರುವಂತ ವಿಚಾರ ಒಂದು ಮಾಧ್ಯಮದವರಿಗೆ ಕಳಂಕದ ವಿಚಾರ ಇದು ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ದುಡ್ಡು ಕಾಸು ಟಿ ಆರ್ ಪಿಗಳು ಅದೇ ಬರುತ್ತೆ ಒಳ್ಳೆ ಕೆಲಸ ಮಾಡಿದ್ರೆ ದಯವಿಟ್ಟು ಎಲ್ಲಾ ವಾಹಿನಿಗಳು ಒಳ್ಳೆ ರೀತಿಯಲ್ಲಿ ನಮ್ಮ ನಾಗರಾಜ್ಗೆ ನ್ಯಾಯ ಕೊಡಿಸ್ಬೇಕು ಈ ನಿಟ್ಟಿನಲ್ಲಿ ನಮ್ಮ ನಾಯಕರಾದಂತಹ ರಾಷ್ಟ್ರ ನಾಯಕರಾದಂತಹ ನಮ್ಮ ವೆಂಕಸಮಣ್ಣವ್ರಿಗೆ ಹೇಳಿದಾಗ ಇದ್ರ ಬಗ್ಗೆ ದನಿ ಎತ್ತಲೇಬೇಕು ಒಂದು ದಲಿತರಿಗಾಗಿರೋ ಅನ್ಯಾಯ ಎಲ್ಲಾ ದಲಿತರಿಗೆ ಹೊಸಕೋಡೆ ತಾಲೂಕು ಎಲ್ಲ ಇಡೀ ದೇಶದಲ್ಲಿರುವಂತಹ ಎಲ್ಲ ನಮ್ಮ ಪ್ರಾಮಾಣಿಕ ಅಧಿಕಾರಿಗಳಿಗೆ ನ್ಯಾಯ ಸಿಗಬೇಕಾದ್ರೆ ನಾವು ಇದ್ರ ಬಗ್ಗೆ ಹೇಳಿದಕ್ಕೆ ನಮ್ಮ ಯಂಗಸಮ್ಮ ಬಂದು ಇದ್ರ ಪರವಾಗಿ ನಮ್ಮ ಪರವಾಗಿ ಎಲ್ಲ ಹೊಸಕೋಟೆ ತಾಲೂಕು ಎಲ್ಲ ಕರ್ನಾಟಕದ ಎಲ್ಲ ದಲಿತರ ಪರವಾಗಿ ಅವ್ರು ಬಂದು ನಮ್ಮ ಒಂದು ನಮ್ಮ ಒಂದು ದಲಿತರ ಪರವಾಗಿ ನಿಂತ್ಕೊಂಡಿದ್ರೆ ಅವರಿಗೆ ನಮ್ಮ ವಾಹಿನಿ ಕಡೆಯಿಂದ ನಮ್ಮ ಹೊಸಕೋಡೆ ತಾಲೂಕಿನ ಎಲ್ಲ ದಲಿತ ಸಮುದಾಯದ ಒಳಗಿಂದ ಒಕ್ಕೂಟಗಳ ಸಂಘಟನೆ ಒಟ್ಟು ಒಕ್ಕೂಟಗಳ ವತಿಯಿಂದ ಅವರಿಗೆ ತುಂಬ